ಯಾರು?
ಕದಂಬರ ಕಡೆಯವರು.
ಒಂದು ಕಾಲದಲ್ಲಿ ಕನ್ನಡ ಕೇವಲ ಮಾತಿನ ಭಾಷೆಯಾಗಿತ್ತು. ಆದರೆ ಯಾರೂ ಅದರ ಗೌರವಕ್ಕಾಗಿ ನಿಂತಿರಲಿಲ್ಲ. ಇಂದು ನಾವು ಕೇಳುವ ಪ್ರತಿ ಕನ್ನಡ ನಾದವು ಆ ಕದಂಬರ ನಾಡಿನಿಂದ ಹರಿದು ಬಂದ ನದಿ. ಕನ್ನಡದ ನಾಡು, ಕರ್ನಾಟಕದ ಆತ್ಮ, ನಮ್ಮ ಭಾಷೆ, ನಮ್ಮ ಗೌರವ. ಆದರೆ ಈ ನಾಡಿಗೆ, ಈ ಭಾಷೆಗೆ ಒಂದು ದಿನವೂ ಸ್ವತಂತ್ರ ಧ್ವನಿ ಇರಲಿಲ್ಲ. ಆದರೆ ಒಬ್ಬ ವಿದ್ವಾಂಸ ತನ್ನ ಗೌರವಕ್ಕಾಗಿ ಹೋರಾಡಿ ಕನ್ನಡಕ್ಕೆ ಹೆಮ್ಮೆಯ ಪೀಠ ನಿರ್ಮಿಸಿದನು. ಅವನ ಹೆಸರೇ ಮಯೂರವರ್ಮ. ಮಯೂರವರ್ಮನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಪಲ್ಲವರ ರಾಜಧಾನಿ ಕಂಚಿಗೆ ತೆರಳಿದನು. ಆದರೆ ಒಂದು ದಿನ ಅಲ್ಲಿ ಕ್ಷತ್ರಿಯನೊಬ್ಬನಿಂದ ಅವಮಾನಿತನಾದನು. ಒಂದೇ ಕ್ಷಣದಲ್ಲಿ ಎಲ್ಲವೂ ಬದಲಾಗಿತು. ಆ ಕ್ಷಣದಲ್ಲಿ ವಿದ್ವಾಂಸನ ಹೃದಯದಲ್ಲಿ ಯೋಧನ ಕಿಡಿ ಹೊತ್ತಿತು. ವಿದ್ವಾಂಸ ಮಯೂರ ಶರ್ಮ ಯೋಧ ಮಯೂರವರ್ಮನಾದನು. ಅಡೆತಡೆಗಳು ಎದುರಾದವು. ಆದರೆ ಮಯೂರವರ್ಮ ಹಿಂಜರಿಯಲಿಲ್ಲ. ಅವನ ಕೋಪದಿಂದ ಹುಟ್ಟಿದದ್ದೇ ಕ್ರಾಂತಿ. ಅವನ ಹೃದಯದ ಜ್ವಾಲೆಯಿಂದ ಜನಿಸಿದರು ಕದಂಬರು. ಮಯೂರವರ್ಮ ಒಬ್ಬ ವಿದ್ವಾಂಸ, ಒಬ್ಬ ಯೋಧ ಮತ್ತು ಕನ್ನಡದ ಮೊದಲ ರಕ್ಷಕ. ಪಲ್ಲವರ ಸೇನೆಯನ್ನು ಎದುರಿಸಿ ಕನ್ನಡದ ಕೀರ್ತಿಯನ್ನು ಬೆಳಗಿಸಿದನು. ಅವನ ಗೌರವದ ಹೋರಾಟದಲ್ಲಿ ಕನ್ನಡಕ್ಕೆ ಹೊಸ ಶಕ್ತಿ ಉದಯಿಸಿತು. ಶಾಸನದ ಅಕ್ಷರಗಳಲ್ಲಿ ಕನ್ನಡದ ಸ್ಥಾನ ಭದ್ರವಾಯಿತು. ಕದಂಬರು ನಮ್ಮ ಭಾಷೆಗೆ ಅಧಿಕೃತ ಸ್ಥಾನಮಾನ ಮತ್ತು ಗೌರವವನ್ನು ನೀಡಿದರು. ಕನ್ನಡ ಮಾತನಾಡುವುದೇ ಗೌರವ, ಕನ್ನಡ ಬರೆಯುವುದೇ ಶಕ್ತಿ, ಕನ್ನಡ ಜೀವಿಸುವುದೇ ನಮ್ಮ ಅಸ್ತಿತ್ವ. ಹೆಮ್ಮೆಯಿಂದ ಕೂಗೋಣ, ಜೈ ಕನ್ನಡ! ಕನ್ನಡದ ಕೀರ್ತಿ ಶಾಶ್ವತವಾಗಲಿ, ಕನ್ನಡದ ನಾದ ಅಮರವಾಗಲಿ. ಹೆಮ್ಮೆಯಿಂದ ಕೂಗೋಣ, ಜೈ ಕನ್ನಡ! ಕನ್ನಡದ ಕೀರ್ತಿ ಶಾಶ್ವತವಾಗಲಿ, ಕನ್ನಡದ ನಾದ ಅಮರವಾಗಲಿ. ಹೆಮ್ಮೆಯಿಂದ ಕೂಗೋಣ, ಕನ್ನಡದ ಕೀರ್ತಿ ಶಾಶ್ವತವಾಗಲಿ.